ಬೇಕರಿ ತಿನಿಸುಗಳ ತಯಾರಿಕೆಯಲ್ಲಿ ಮುಂಚೂಣಿಯಲ್ಲಿರುವ ನವದುರ್ಗ ಫುಡ್ ಪ್ರಾಡಕ್ಟ್ಸ್ ಪ್ರೈವೇಟ್ ಲಿಮಿಟೆಡ್ ಆಹಾರ ಸಂಸ್ಕರಣೆ ಮತ್ತು ಮಿಶ್ರಣ ಸಂಸ್ಥೆಯ ಉತ್ಪನ್ನಗಳು ಲೈಟ್ ಈಟ್ಸ್ ಹೆಸರಿನಲ್ಲಿ ಬುಧವಾರ ಮಾರುಕಟ್ಟೆಗೆ ಬಿಡುಗಡೆಗೊಂಡಿತು. ಪಡುಬಿದ್ರೆ ಸಮೀಪದ ನಂದಿಕೂರು ಕೈಗಾರಿಕಾ ಪ್ರದೇಶದಲ್ಲಿರುವ ಸಂಸ್ಥೆಯ ಕಚೇರಿಯಲ್ಲಿ ಮುಂಬೈ ಬಂಟರ ಸಂಘದ ಅಧ್ಯಕ್ಷ ಪ್ರವೀಣ್ ಭೋಜಶೆಟ್ಟಿ ಅವರು ಲೈಟ್ ಈಟ್ಸ್ ಉತ್ಪನ್ನಗಳನ್ನು ಮಾರುಕಟ್ಟೆಗೆ ಬಿಡುಗಡೆಗೊಳಿಸಿದರು. ಬಳಿಕ ಮಾತನಾಡಿದ ಅವರು, ನವದುರ್ಗ ಫುಡ್ ಪ್ರಾಡಕ್ಟ್ಸ್ ಪ್ರೈವೇಟ್ ಲಿಮಿಟೆಡ್ ಸಂಸ್ಥೆ ನಾಲ್ಕು ವರ್ಷಗಳಿಂದ ಅತ್ಯಂತ ಉತ್ತಮವಾದ ಫ್ಯಾಕ್ಟರಿ ಸ್ಥಾಪಿಸಿ ಲೈಟ್ ಈಟ್ಸ್ ಮೂಲಕ ಸುಮಾರು ಇಪ್ಪತ್ತೈದು ಬಗೆಯ ಸ್ವಾದಿಷ್ಟಕರ ತಿನಿಸುಗಳನ್ನು ಮಾರುಕಟ್ಟೆಗೆ ಬಿಡುಗಡೆಗೊಳಿಸಿದೆ. ಈ ಕಂಪನಿ ಇನ್ನಷ್ಟು ಅತ್ಯುತ್ತಮ ಮಟ್ಟಕ್ಕೆ ಏರುವಂತಾಗಲಿ. ಮುಂದಿನ ಐದಾರು ವರ್ಷಗಳಲ್ಲಿ ಇನ್ನೂರು ಕೋಟಿಗೂ ಅಧಿಕ ವಹಿವಾಟು ನಡೆಸಿ ಇನ್ನಷ್ಟು ಎತ್ತರಕ್ಕೆ ಬೆಳೆದು ಕರಾವಳಿ ಭಾಗದ ಅತ್ಯುತ್ತಮ ಕಂಪನಿ ಎಂಬ ಹೆಗ್ಗಳಿಕೆ ಪಡೆಯುವಂತಾಗಲಿ ಎಂದು ಹಾರೈಸಿದರು. ಸಂಸ್ಥೆಯ ನಿರ್ದೇಶಕರಾದ ಸಿಎ ಸತೀಶ್ ಶೆಟ್ಟಿ ಮುಂಬೈ ಮಾತನಾಡಿ, ಕಂಪನಿ ಸಂಪೂರ್ಣ ಹವಾನಿಯಂತ್ರಿತವಾಗಿದ್ದು ಸುಮಾರು ಐವತ್ತು ಸಾವಿರ ಚದರ ಅಡಿ ವಿಸ್ತೀರ್ಣದ ಅತ್ಯಾಧುನಿಕ ಉತ್ಪಾದನಾ ಘಟಕವನ್ನು ಹೊಂದಿದೆ. ವಿಶೇಷ ಪ್ಲಾಂಟ್ ಹಾಗೂ ಯಂತ್ರೋಪಕರಣಗಳನ್ನು ಒಳಗೊಂಡಿದೆ. ಉತ್ಪಾದನಾ ಘಟಕವು ಪಡುಬಿದ್ರೆಯಲ್ಲಿ ನಾಲ್ಕು ವರ್ಷಗಳ ಹಿಂದೆ ಪ್ರಾರಂಭಗೊಂಡಿದ್ದು, ಪ್ರತಿದಿನ ದೊಡ್ಡ ಪ್ರಮಾಣದಲ್ಲಿ ಉತ್ಪನ್ನಗಳನ್ನು ತಯಾರಿಸಲಾಗುತ್ತದೆ ಎಂದರು. ಲೈಟ್ ಈಟ್ಸ್ ವೇಗವಾಗಿ ಬೆಳೆಯುತ್ತಿರುವ, ಬೇಡಿಕೆ ಪಡೆದುಕೊಳ್ಳುತ್ತಿರುವ ಬೇಕರಿ ಬ್ರ್ಯಾಂಡ್ ಆಗಿದೆ. ಉನ್ನತ ಗುಣಮಟ್ಟದ ಬೇಕರಿ ಉತ್ಪನ್ನಗಳು, ಮಫಿನ್ಸ್ಗಳು ಹಾಗೂ ಕುಕೀಸ್ಗಳಲ್ಲಿ ಪರಿಣತಿ ಹೊಂದಿರುವ ಲೈಟ್ ಈಟ್ಸ್ ದೇಶದ ವಿವಿಧ ಭಾಗಗಳ ಗ್ರಾಹಕರ ವಿಭಿನ್ನ ರುಚಿ ಮತ್ತು ಆದ್ಯತೆಯನ್ನು ಪೂರೈಸುವಂತೆ ಗುಣಮಟ್ಟ ಮತ್ತು ವ್ಯಾಪಕ ಗ್ರಾಹಕರ ಆಕರ್ಷಣೆಯೊಂದಿಗೆ ವಿನ್ಯಾಸಗೊಳಿಸಲಾಗಿದೆ. ಪ್ರತಿ ಗ್ರಾಹಕರಿಗೂ ಅತ್ಯುತ್ತಮ ರುಚಿ ಹಾಗೂ ಉನ್ನತ ಗುಣಮಟ್ಟದ ವಿಶೇಷ ಉತ್ಪನ್ನಗಳನ್ನು ಒದಗಿಸುವುದು ಸಂಸ್ಥೆಯ ಗುರಿಯಾಗಿದೆ. ಸುರಕ್ಷಿತ, ಸ್ವಚ್ಛ ಮತ್ತು ಉನ್ನತ ಗುಣಮಟ್ಟದ ಬೇಕರಿ ಉತ್ಪನ್ನಗಳನ್ನು ತಯಾರಿಸುವುದು ಸಂಸ್ಥೆಯ ಉದ್ದೇಶವಾಗಿದೆ ಎಂದು ಹೇಳಿದರು. ನಮ್ಮ ಸಂಸ್ಥೆಯಲ್ಲಿ rusk, khari butters, muffins, slice cake, bar cake, cookies, Surti butter, jeera butter, jeera khari, butter khari, plum cake ಸಹಿತ ಇಪ್ಪತ್ತೈದು ರುಚಿಯಾದ ಬೇಕರಿ ಖಾದ್ಯಗಳನ್ನು ತಯಾರಿಸಲಾಗುತ್ತಿದೆ ಎಂದು ತಿಳಿಸಿದರು. ಸಂಸ್ಥೆ ನಿರ್ದೇಶಕರಾದ ಸಂಜೀವ್ ಶೆಟ್ಟಿ, ಗುಣಪಾಲ್ ಶೆಟ್ಟಿ, ಉದಯ್ ಶೆಟ್ಟಿ ಹಾಗೂ ಬಿಸಿನೆಸ್ ಹೆಡ್ ಸುಧಾಕರ್ ದೇವರಾಜ್ ಉಪಸ್ಥಿತರಿದ್ದರು.
ನವದುರ್ಗ ಫುಡ್ ಪ್ರಾಡಕ್ಟ್ ಎಂಬ ಹೆಸರಿನಲ್ಲಿ ನಮ್ಮದೇ ಆದ ನಂದಿಕೂರಲ್ಲಿ ಸುಮಾರು ನಾಲ್ಕು ವರ್ಷಗಳಿಂದ ಅತ್ಯಂತ ಉತ್ತಮವಾದ ಫ್ಯಾಕ್ಟರಿಯನ್ನು ಸ್ಥಾಪಿಸಿ ಇವತ್ತು ಲೈಟ್ ಈಟ್ ಎಂಬ ಸುಮಾರು ಇಪ್ಪತ್ತೈದಕ್ಕೂ ಅಧಿಕ ಅತ್ಯಂತ ಪರಿಶುದ್ಧ ಮತ್ತು ಸ್ವಾದಿಷ್ಟವಾದ ತಿನಿಸುಗಳನ್ನು ತಯಾರಿಕೆಯ ಬಿಡುಗಡೆಯ ಸಮಾರಂಭದಲ್ಲಿ ಶುಭಾಶಯವನ್ನು ಹೇಳುತ್ತಾ, ಈ ನವದುರ್ಗ ಫುಡ್ ಪ್ರಾಡಕ್ಟ್ನ ಡೈರೆಕ್ಟರ್ ಆಗಲಿ ಸಂಜೀವ್ ಶೆಟ್ಟಿ, ಮತ್ತು ಗುಣಪಾಲ್ ಶೆಟ್ಟಿ, ಉದಯ ಶೆಟ್ಟಿ ಮತ್ತು ಸತೀಶ್ ಶೆಟ್ಟಿ, ಈಗ ತಾನೇ ಹೊಸತಾಗಿ ಸೇರಿದ ಪ್ರಣವ್ ಶೆಟ್ಟಿ, ಇವರೆಲ್ಲರಿಗೂ ಶುಭಾಶಯವನ್ನು ಅರ್ಪಿಸುತ್ತಾ, ಸುಮಾರು ಇದರ ಹಿಂದೆ ಇನ್ನೂರಕ್ಕೂ ಮಿಕ್ಕಿ ಒಳ್ಳೆಯ ಟೀಮ್ ಕೆಲಸ ಮಾಡುತ್ತಿದ್ದಾರೆ ಎಂದು ತಿಳಿದೆ. ಅವರೆಲ್ಲರಿಗೂ ಶುಭಾಶಯವನ್ನು ಹೇಳುತ್ತಾ, ಈ ಕಂಪನಿ ಇನ್ನಷ್ಟು ಮುಂದಿನ ಬರುವ ವರ್ಷದಲ್ಲಿ ಇನ್ನಷ್ಟು ಅತ್ಯುತ್ತಮ ಮಟ್ಟಕ್ಕೆ ಏರಲಿ. ಈ ಕಂಪನಿಯ ಟರ್ನ್ ಓವರ್ ಅಂದರೆ ಸೇಲ್ಸ್ ಇನ್ನೊಂದು ಐದು ಹತ್ತು ವರ್ಷದಲ್ಲಿ ಒಂದು ಇನ್ನೂರು ಕೋಟಿ ಮೇಲೆ ಏರಲೆಂದು ಹೇಳುತ್ತಾ, ಲೈಟ್ ಈಟ್ನ ಪ್ರಾಡಕ್ಟ್ ಪ್ರಾಡಕ್ಟ್ ಸುರ್ತಿ ಬಟರ್, ಜೀರಾಕಾರಿ, ರಸ್ಕ್, ಮಾಫಿನ್ ಅತ್ಯುತ್ತಮ. ನಾನು ಇದನ್ನು ಹೀಗೆ ಹೇಳುವುದಲ್ಲ, ಅದನ್ನು ಆಸ್ವಾದಿಸಿ ಈಗ ಬಂದವನು. ಅತ್ಯುತ್ತಮ ಅಂತಹ ಫುಡ್ ಪ್ರಾಡಕ್ಟ್ ಅನ್ನು ಸತ್ಯವಾಗಿ ಹೇಳಬೇಕೆಂದರೆ ನಾನು ಇದುವರೆಗೆ ತಿನ್ನಲೇ ಇಲ್ಲ. ನನ್ನ ಒಂದು ಸೌಭಾಗ್ಯ, ಇವತ್ತು ನಾನು ಮ್ಯಾಂಗ್ಳೂರಿನಿಂದ ಬಾಂಬೆಯಿಂದ ಬರುವಾಗ ಡೈರೆಕ್ಟರ್ ಆದ ಸಿ ಎಸ್ ನನ್ನ ನನ್ನ ಫ್ರೆಂಡ್ ಸತೀಶ್ ಶೆಟ್ಟರ್ ಸಿಕ್ಕಿದ್ದವರು. ಅವರು.